ಮನವಿ ಪತ್ರ ಕೊಡ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲ ಸಮಾಜದ ಮುಖಂಡರು ಕೂಡ ಸಮಾಜದ ಪರವಾಗಿ ವೀರಶೈವ ಲಿಂಗಾಯತ ಸಮಾಜಕ್ಕೆ, ವೀರಶೈವ ಲಿಂಗಾಯತ ಸಮಾಜಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ವೀರಶೈವ ಲಿಂಗಾಯತ ಸಮಾಜ ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾವುದಕ್ಕಾಗಿ ಹೋರಾಟ? ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ವೀರಶೈವ ಲಿಂಗಾಯತ ಸಮಾಜಕ್ಕೆ, ವೀರಶೈವ ಲಿಂಗಾಯತ ಸಮಾಜಕ್ಕೆ, ವೀರಶೈವ ಲಿಂಗಾಯತ ಸಮಾಜಕ್ಕೆ ಬೇಕೇ ಬೇಕು. ಹೋರಾಟ, ವೀರಶೈವ ಲಿಂಗಾಯತ ಸಮಾಜಕ್ಕೆ, ವೀರಶೈವ ಲಿಂಗಾಯತ ಸಮಾಜಕ್ಕೆ, ವೀರಶೈವ ಲಿಂಗಾಯತ ಸಮಾಜಕ್ಕೆ ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು.
ಜಾಸ್ತಿ ಇದ್ರಂತ ಅರ್ಥನಾ? ಆಯ್ತು, ಅಲ್ಪಸಂಖ್ಯಾತರಿಂದ ತೆಗೆದಾಕ್ರಿ. ಜಾಸ್ತಿ ಅದ್ರ ಅಲ್ಪಸಂಖ್ಯಾತರಿಂದ ತೆಗೆದಾಕ್ಬೇಕು. ಅಲ್ಪಸಂಖ್ಯಾತರು ಕೊಡ್ತಾರಂತ, ಇಲ್ಲಿ ಜಾಸ್ತಿ ಅದ್ರಂತ ಇಲ್ಲೊಂದು ಬೇರೆ ರಿಸರ್ವೇಷನ್ ಮಾಡ್ತಾರೆ.
ದಯವಿಟ್ಟು ತಹಸೀಲ್ದಾರ್ ವಾಹನವನ್ನು
ಸರ್, ಗಾಡಿ ಅಂದ್ರೆ ಅಷ್ಟು ಮರ್ಯಾದಿಲ್ಲ ಏನ?
ದಯವಿಟ್ಟು
ಎಲ್ಲಿ ತನ ಹಂಗ ಸರ್? ಆಯ್ತು ಆಯ್ತು ಆಯ್ತು.
ತಹಸೀಲ್ದಾರ್ ವಾಹನ ಮುಂದಾಕ್ಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇವೆ. ಶಾಂತಿಗೆ ಹೇಳಿ ಮಾಡಿಸಿದಂಥದ್ದು ವೀರಶೈವ ಲಿಂಗಾಯತ ಸಮಾಜ ಅಂತ ಹೆಸರಾಗಿದೆ. ದಯವಿಟ್ಟು
ಗಾಡಿ ತೆಗಿ ಅಂತ ಹೇಳ್ರಿ, ಅನೌನ್ಸ್ ಮಾಡ್ರಿ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಇಷ್ಟೆಲ್ಲ ಬಂದಾರ ಗೊತ್ತಾಗ.
ಆಯ್ತು ಸರ್, ನೀವೇ ಶಾಂತಿ ಅಂದ್ರೆ ಶಾಂತಿನೇ, ಶಾಂತಿ ಅಂತ ಬಿಡ್ತೀವಿ.
ತಹಸೀಲ್ದಾರ್ ವಾಹನದ ಡ್ರೈವರ್ ಚಾಲಕರು ವೇದಿಕೆಗೆ ಬಂದು ಗಾಡಿ ಮುಂದೆ ಹಾಕ್ಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇವೆ.
ಈ ಶಾಂತಿ ಮುಂದಿಟ್ಟು ಏನ್ ಮಾಡ್ತಾರೆ ನೋಡ ಮಾಡ.
ಬೇಕೇ ಬೇಕು,
ಏನಾರ ಮಾತಾಡಿದ್ರ
ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರದ ಈ ಧೋರಣೆಗೆ ದಯವಿಟ್ಟು ಚಾಲಕರು ಬಂದು ಈ ವಾಹನ ತೆಗಿಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇವೆ. ಹಲೋ, ಪೊಲೀಸ್ ಸಿಬ್ಬಂದಿಯವರು
ಬರ್ಬರ್ ದಬ್ರಿ ಗಾಡಿ ಅಂತ ದಬ್ಬಡ ಬರ್ಬರ್ ಹೋಗ್ ದಬ್ಬ ಬರ ಅದನ್ನ
ಎಲ್ಲಿಯವರೆಗೆ ಹೋರಾಟ? ಸಿಂಧನೂರು ತಾಲೂಕು ವೀರಶೈವ ಲಿಂಗಾಯತ ಸಮಾಜಕ್ಕೆ, ಸಿಂಧನೂರು ತಾಲೂಕು ವೀರಶೈವ ಲಿಂಗಾಯತ ಸಮಾಜಕ್ಕೆ ಸರ್ಕಾರ ಮಾಡಿರುವ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕವಾಗಿ ಸರ್ಕಾರ
ಈಗಾಗಲೇ ರೆಡ್ಡಿ ಸಮಾಜ ಬೇರೆ ಬೇರೆ ಬಗ್ಗೆ ಅಸಮಾಧಾನವನ್ನು ವ್ಯಕ್ತ ಮಾಡಿದ್ದಾರೆ. ನಾವು ಕೂಡ ಇದು ವೈಜ್ಞಾನಿಕವಾಗಿ ಆಗಬೇಕು. ಈಗ ಆಗಿರ್ತಕ್ಕಂಥ ಜಾತಿ ಗಣತಿಯನ್ನು ರದ್ದು ಮಾಡಿ ವೈಜ್ಞಾನಿಕವಾಗಿ ಈ ಗಣತಿಯನ್ನ ಮಾಡಿದರೆ ಎಲ್ಲ ಸಮಾಜಗಳಿಗೆ ಅನುಕೂಲ ಆಗ್ತದೆ, ನಮ್ಮ ಸಮಾಜ ಕೂಡ ಅದರಿಂದ ವಂಚಿತ ಆಗೋದಿಲ್ಲ ಅನ್ನುವಂಥ ನಮ್ಮ ಒಂದು ಒತ್ತಾಯ ಇವತ್ತು ಸರ್ಕಾರಕ್ಕೆ ನಾವು ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಇದೆ, ಇವತ್ತು ಏನಾಗುತ್ತೋ ಗೊತ್ತಿಲ್ಲ. ನಮ್ಮ ಸಮಾಜದ ಎಲ್ಲ MLAಗಳು ಇದನ್ನ ಹೌಸಲ್ಲಿ ವಿರೋಧ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ನಾನು ಈ ಮೂಲಕ ನಮ್ಮ ಸಮಾಜದ ಮತ್ತು ಬೇರೆ ಬೇರೆ ಸಮಾಜದವರು ಕೂಡ ಇದನ್ನ ಬೇರೆ ಬೇರೆ ಅವೈಜ್ಞಾನಿಕವಾಗಿದೆ ಅಂತಕ್ಕಂಥ ಒತ್ತಾಯವನ್ನು ಮಾಡಿದ್ರೆ ಆ ಸಮಾಜದವರು ಕೂಡ ಇದು ಅವೈಜ್ಞಾನಿಕವಾಗಿರ್ತಕ್ಕಂಥ ಈ ಒಂದು ಜಾತಿ ಗಣತಿಯನ್ನು ರದ್ದು ಮಾಡಿ ವೈಜ್ಞಾನಿಕವಾಗಿ ಎಲ್ಲ MLAಗಳು ಇದನ್ನು ವಿರೋಧ ಮಾಡಬೇಕು. ನಮ್ಮ ಯಾವ್ಯಾವ ಸಮಾಜಕ್ಕೆ ಅನ್ಯಾಯ ಆಗಿದೆ ಆ ಸಮಾಜದವರಾದರೂ ವಿರೋಧ ಮಾಡಿದರೆ ಇದು ಪ್ರಾಮಾಣಿಕವಾಗಿ ವೈಜ್ಞಾನಿಕವಾಗಿ ಆಗುತ್ತೆ, ಎಲ್ಲರಿಗೂ ಅವಕಾಶಗಳು ಸಿಗ್ತವೆ ಅಂತಕ್ಕಂಥ ಮಾತನ್ನ ಹೇಳ್ತಾ ನನಗೆ ಅವಕಾಶ.
ಜಾತಿ ಗಣತಿಯನ್ನು ಅವೈಜ್ಞಾನಿಕವಾಗಿದೆ ಅನ್ನೋ ಉದ್ದೇಶದಿಂದ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಸಮಾಜಕ್ಕೆ ಅನ್ಯಾಯವಾಗಿದೆ ಅನ್ನುವ ಒಂದು ಉದ್ದೇಶದಿಂದ ಇವತ್ತು ನಮ್ಮ ಸಮಾಜ ಇಲ್ಲಿ ಸೇರ್ಕೊಂಡಿದ್ದೇವೆ. ಯಾಕೆ ನಾವು ಇದು ವೈಜ್ಞಾನಿಕ ಅಲ್ಲ ಅಂತ ಹೇಳ್ತಾ ಇದ್ದೀವಿ ಅಂದ್ರೆ, ಇವತ್ತು ನಾನು ನಮ್ಮ ಸಮಾಜದವ್ರನ್ನ ಕೇಳಕ್ ಬಯಸ್ತಾ ಇದ್ದೇನೆ, ಇವರು ಜಾತಿ ಗಣತಿ ಮಾಡಬೇಕಾದ್ರೆ ಎಷ್ಟು ಜನ ನಿಮ್ಮ ಮನೆಗೆ ಬಂದು ನಿಮ್ಮನ್ನು ಮಾತಾಡಿಸಿದ್ದಾರೆ ದಯವಿಟ್ಟು ಹೇಳಿ ನನಗೆ. ಯಾರು ಬರ್ದೆ ಎಲ್ಲೋ ಕೂತ್ಕೊಂಡು ಅದನ್ನು ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಇವತ್ತು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಇವತ್ತು ಅವ್ರು ಹೆಂಗ್ ಮಾಡಿದ್ದಾರೆ, ಬಹುಶಃ ನಾನ್ ತಿಳ್ಕೊಂಡಂಗೆ ಅದು ಹೆಂಗ್ ಮಾಡಿದ್ದಾರೆ ಅಂದ್ರೆ, ಅವರು ನಮ್ಮ ವೋಟರ್ ಲಿಸ್ಟ್ ಅನ್ನು ಹಿಡ್ಕೊಂಡು ಮಾಡಿದ್ದಾರೆ. ಯಾರು ವೋಟಿಂಗ್ ಎಲ್ಲ ಆಗಿಲ್ಲ, ವೋಟ್ 18 ಆಗಿಲ್ಲ, ಅವ್ರು ಯಾರು ಹಿಡ್ಕೋಬೇಕು? ಅವ್ರನ್ನ ಯಾಕೆ ನೀವು ಪರಿಶೀಲನೆ ಆಗಲ್ಲ? ಇನ್ನು 2 ವರ್ಷದಲ್ಲಿ ಅವರು ವೋಟ್ ಹಾಕಕ್ ಬರ್ತಾರೆ. ನಮ್ಮ ಹಲವಾರು ಸಮಾಜವನ್ನು ಕೈ ಬಿಟ್ಟಿದ್ದಾರೆ ಅವರು, ಒಳಪಂಗಡಗಳನ್ನು ಕೈ ಬಿಟ್ಟಿದ್ದಾರೆ. ಈಗ ಇವತ್ತು ಸರ್ಕಾರ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಮಂಡನೆ ಮಾಡಬಹುದು ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇದನ್ನು ನಮ್ಮ ಸಮಾಜ ತೀವ್ರವಾಗಿ ವಿರೋಧಿಸ್ತೇವೆ. ಇದನ್ನು ಯಾವುದೇ ಕಾರಣಕ್ಕೆ ನಮ್ಮ ಸಮಾಜ ಹಾಗೂ ಯಾವ್ಯಾವ ಸಮಾಜಕ್ಕೆ ಅನ್ಯಾಯವಾಗಿದೆ ಅವ್ರು ಯಾರೂ ಒಪ್ಪೋದಿಲ್ಲ. ಇದನ್ನೇನಾದ್ರೂ ನೀವು ಮಂಡನೆ ಮಾಡಿದ್ರೆ ಇಡೀ ರಾಜ್ಯಾದ್ಯಂತ ಹೋರಾಟಗಳನ್ನು ಆಗ್ತವೆ, ನಾವು ಮಾಡ್ತೀವಿ ಅನ್ನೋದು ಎಚ್ಚರಿಕೆ ಇವತ್ತು ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. ನಮ್ಮ ಸಮಾಜದ ಮುಖಾಂತರ ನಾನು ಈ ಸರ್ಕಾರಕ್ಕೆ ಒತ್ತಡ ಮಾಡ್ತೀನಿ, ಕೈ ಮುಗಿದು ಮನವಿನೂ ಮಾಡ್ತೀನಿ. ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಂತಂದ್ರೆ, ನಮ್ಮ ಸಮಾಜ ಯಾವ ಸಮಾಜದ ವಿರುದ್ಧನೂ ಅಲ್ಲ. ನಾವು ಯಾವ ಸಮಾಜಕ್ಕೆ ಹೆಚ್ಚು ಕೊಟ್ಟಿದ್ದೀರಾ, ಯಾವ ಸಮಾಜಕ್ಕೆ ಕಮ್ಮಿ ಕೊಟ್ಟಿದ್ದೀರಾ ಅಂತ ನಾವು ಬಂದಿಲ್ಲ. ನಾವು ಇಲ್ಲಿ ಸೇರ್ಕೊಂಡಿರೋದು ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ ಅಂದ ಒಂದೇ ಒಂದು ಕಾರಣಕ್ಕೆ ಇವತ್ತು ನಾವು ಬಂದಿದ್ದೀವಿ. ಇನ್ನೊಂದು ಹೇಗೆ ಅವೈಜ್ಞಾನಿಕ ಅಂದ್ರೆ, ಮುಂಚೆ ಹಳೆ ಇದರ ಪ್ರಕಾರ ಸುಮಾರು 10 ಕೋಟಿ ಜನ, ಸಾರಿ ಎಷ್ಟು ಕೊಟ್ರಿ, 1 ಕೋಟಿ 10 ಲಕ್ಷವರೆಗೂ, 3 ಕೋಟಿವರೆಗೂ ವೀರಶೈವ ಲಿಂಗಾಯತ ಜನ ಇದ್ದಾರೆ ಅಂತ ನಾವು ತಿಳ್ಕೊಂಡಿದ್ವಿ. ಅದು ಈಗ 5 ವರ್ಷದಲ್ಲಿ 3 ಕೋಟಿಯಿಂದ 4 ಕೋಟಿ ಆಗ್ಬೇಕು ಹೊರತು 75 ಲಕ್ಷ ಹೇಗಾಗತ್ತೆ? 75 ಲಕ್ಷ ಎದಕ್ಕಾಗುತ್ತೆ? ಹೆಂಗಾಗಕ್ ಸಾಧ್ಯ? ಜಾಸ್ತಿನೇ ಆಗ್ಬೇಕು ಹೊರತು ಕಮ್ಮಿ ಆಗೋದಿಲ್ಲ, ಪಾಪ್ಯುಲೇಷನ್ ಕಮ್ಮಿ ಆಗೋದಿಲ್ಲ. ಅದೇ ಕಾರಣದಿಂದ ಇದು ಅವೈಜ್ಞಾನಿಕ. ಸರ್ಕಾರಕ್ಕೆ ನಾವು ಒತ್ತಡ ಮಾಡ್ತೀವಿ ಸಮಾಜದಿಂದ, ತಾವು ಇದನ್ನು ಕೈ ಬಿಟ್ಟು ಮತ್ತು ಪುನಃ ಅದನ್ನ ಸರ್ವೆಗಳನ್ನು ಮಾಡಿಸಿ ವೈಜ್ಞಾನಿಕವಾಗಿ ಮಾಡಿ ಅನ್ನುವ ಒತ್ತಡ ನಾನು ಸರ್ಕಾರಕ್ಕೆ ಮಾಡ್ತೀನಿ. ನನಗೆ ಮಾತಾಡಕ.
ಬಹುಸಂಖ್ಯಾತರು ಅಂತ ಹೇಳ್ತಾರೆ ಬೇರೆದವ್ರನ್ನ. ಮತ್ತೆ ಬಹುಸಂಖ್ಯಾತರು ಪೈಸಾ ಬಹುಸಂಖ್ಯಾತರು ಅವ್ರು ಬಹಳ ಜನ ಅದ್ರ ಅಂತ ಹೇಳ್ತಾರೆ. ಮತ್ತೆ ರಿಸರ್ವೇಷನ್ ಮತ್ತೆ ಅವ್ರಿಗೆ ಯಾಕೆ ಕೊಡ್ತಾರಲ್ಲ, ಅವ್ರಿಗೆ ಯಾಕೆ ರಿಸರ್ವೇಷನ್ ಕೊಡ್ತಾರೆ ಬಹುಸಂಖ್ಯಾತರಿಗೆ? ಹೌದಲ್ವೇ?
ಈಗ ಅಲ್ಪಸಂಖ್ಯಾತರು ನಾವಾದ್ರೆ ನಮಗೆ ಕೊಡ್ಬೇಕು ನೀವು. ನೀವು ಶ್ರೀಮಂತರಿದ್ರಿ ಸರಿ, ಈಗ ಬೇರೆ ಜಾತಿ ಧರ್ಮಗಳಲ್ಲಿ ಶ್ರೀಮಂತರು ಇಲ್ವಾ? ಮಿನಿಸ್ಟರ್ಗಳು ಇಲ್ವಾ? ರಾಜ್ಯಪಾಲರು ಇಲ್ಲ? ದೇಶದ ಅಧ್ಯಕ್ಷರು ಇಲ್ಲ? ನೂರಾರು ಸಾವಿರಾರು ಕೋಟಿ ಆಸ್ತಿ ಇದಾವ, ಅವ್ರಿಗೆ ಮೀಸಲಾತಿ ಬೇಕಂತ, ಅವರು ಅಲ್ಪಸಂಖ್ಯಾತರಂತ. ನಾವು ನೀವು ಏನಿಲ್ಲ, ಅದೇ ಸಸಿ, ಅದೇ ಮಡಿ, ಅದೇ ಗೊಬ್ಬರ, ಅದೇ ಟ್ರ್ಯಾಕ್ಟರ್, ಅದೇ ಕೂಲಿ ಮಾಡ್ಕೊಂತ ತೇಕೆ ತೇಕೆ ಹೋಗ್ಬೇಕು ನಾವು. ಅವರಾದ್ರೆ ಹಂಗೆ ಮೀಸಲಾತಿ ತಗೊಂತ ಇರಬೇಕು, ಸೌಲಭ್ಯಗಳು ತಗೊಂತ ಇರಬೇಕು. ನಾವ್ ದಯವಿಟ್ಟು ಯಾವ ಜಾತಿ ಧರ್ಮದ ಬಗ್ಗೆ ನಾವು ಮಾತಾಡ್ತಾ ಇಲ್ಲ, ನೀವು ಸಮೀಕ್ಷೆ ಮಾಡ್ರಿ. ಸಮಾಜದಲ್ಲಿ ಯಾರ್ಯಾರು ಯಾವ ಸ್ಥಾನಮಾನದಾಗ ಅದಾರ ಅದು ಸಾಮಾಜಿಕ ಸಮೀಕ್ಷೆ. ಯಾವ್ಯಾವ ಜಾತಿಗಳಲ್ಲಿ ಬಡವರು ಅದಾರ ಅದು ಆರ್ಥಿಕ ಸಮೀಕ್ಷೆ. ಇದನ್ನ ಬಿಚ್ಚಿಡ್ರಿ. ಲಿಂಗಾಯತರಾಗ ಎಷ್ಟು ಮಂದಿ ಶ್ರೀಮಂತ ಅದಾರ ಬಿಚ್ಚಿಡ್ರಿ, ಬೇರೆ ಜಾತಿ ಎಷ್ಟು ಮಂದಿ ಶ್ರೀಮಂತ ಅದಾರ ಬಿಚ್ಚಿಡ್ರಿ, ಯಾರ್ಯಾರು ಬಡವರು ಅದಾರ ಬಿಚ್ಚಿಡ್ರಿ, ಯಾರ್ಯಾರು ಬಡವರು ಅದಾರ ಅವ್ರಿಗೆ ಕೊಡ್ರಿ, ಜಾತಿ ನೋಡಿ ಕೊಡಬಾರ್ರಿ. ಹೌದಲ್ರಿ? ಇದಕ್ಕಂದ್ರ ಆರ್ಥಿಕ ಸಮಸ್ಯೆ, ಇದಕ್ಕಂದ್ರ ವೈಜ್ಞಾನಿಕ, ಇದು ವೈಜ್ಞಾನಿಕ. ನಾವ್ ಹೇಳೋದು ಎಲ್ಲಾ ಜಾತಿಯ ಬಡವರು ಕೊಡ್ರಿ, ಎಲ್ಲಾ ಜಾತಿಯ ಬಡವರು ಕೊಡ್ರಿ. ಶ್ರೀಮಂತರಿ ಮತ್ತೆ ನೀವು ಶ್ರೀಮಂತರಿಗೆ ಕೊಟ್ರೆ ಅದು ವೈಜ್ಞಾನಿಕನ? ರೊಕ್ಕ ಇದ್ದವ್ರು ಕೊಟ್ರೆ ವೈಜ್ಞಾನಿಕನ? ದೊಡ್ಡ ದೊಡ್ಡ ಅಧಿಕಾರದಾಗ ಇದ್ದವರು ಕೊಟ್ರೆ ಅದು ವೈಜ್ಞಾನಿಕನ? ಎಲ್ಲಾ ಜಾತಿಗಳನ್ನು ಸರ್ವೆ ಮಾಡ್ರಿ, ಎಲ್ಲಾ ಜಾತಿ ಎಷ್ಟು ಶ್ರೀಮಂತರ ಸರ್ವೆ ಮಾಡ್ರಿ. ಯಾರ್ಯಾರ ಕಾರ್ ಅದಾವ, ಪ್ಲಾಟ್ ಅದಾವ, ಬಿಲ್ಡಿಂಗ್ ಅದಾವ, ಅಪಾರ್ಟ್ಮೆಂಟ್ ಅದಾವ ಅಂತವ್ರಿಗೆ ಕೊಡ್ತಾರ. ನೀವೇನ ಮೀಸಲಾತಿ? ಯಾವ್ಯಾವ ಜಾತಿಯ ಬಡವರು ಇದಾರ ಎಲ್ಲಾ ಸಮೀಕ್ಷೆ ಮಾಡ್ಬೇಕಂತ ನಮ್ಮ ಒತ್ತಾಯ.
ಕರ್ನಾಟಕ ಸರ್ಕಾರ ವಿಧಾನಸೌಧ ಬೆಂಗಳೂರು ಅವರಿಗೆ. ಮಾನ್ಯರೇ, ವಿಷಯ ಸರ್ಕಾರ ಮಾಡಿಸಿದ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ವರದಿ. ವೀರಶೈವ ವರದಿಯಲ್ಲಿ ವೀರಶೈವ ಲಿಂಗಾಯತ ಒಳಪಂಗಡಗಳ ಸರಿಯಾಗಿ ಸೇರಿಸದೆ ತಾರತಮ್ಯ ಮಾಡಿರುವ ಕುರಿತು. ಸರ್ಕಾರವು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ವರದಿಯಲ್ಲಿ ವೀರಶೈವ ಲಿಂಗಾಯತ ಒಳಪಂಗಡಗಳನ್ನು ಸರಿಯಾಗಿ ಜಾತಿ.